ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my mini vlog. ಇವತ್ತೊಂದು ಹತ್ತು ರೊಟ್ಟಿದು ಆರ್ಡರ್ ಇತ್ತು, ಅದ್ರ ಜೊತೆ ಮನೆಗೂ ಕೂಡ ರೊಟ್ಟಿ ಬೇಕು ಅಂತ ಹೇಳಿ ರೊಟ್ಟಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಡೈಲಿ ರೊಟ್ಟಿ ಬೇಕು, ಬಟ್ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಪಲಾವ್ ಮಾಡ್ಕೊಂಡಿದ್ದೆ. ಹಾಗಾಗಿ ಮಧ್ಯಾಹ್ನ ಮತ್ತು ಸಂಜೆಗೆ ರೊಟ್ಟಿ ಬೇಕಾಗುತ್ತೆ ಅಂತ ಹೇಳಿ ರೊಟ್ಟಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಮುಂಚೆ ನಾವು ರೊಟ್ಟಿ ಬಿಸ್ನೆಸ್ನ ಮಾಡ್ತಾ ಇದ್ವಿ. ನಾವು ಮಾಡೋವಂಥ ರೊಟ್ಟಿಗೆ ತುಂಬಾ ಬೇಡಿಕೆ ಇತ್ತು. ಯಾಕೆ ಅಂತೀರಾ ಸ್ನೇಹಿತರೆ, ನಾವು ಯಾವುದೇ ಮಿಷನನ್ನು ಬಳಸ್ತಾ ಇರಲಿಲ್ಲ, ಕೈಯಲ್ಲೇ ರೊಟ್ಟಿ ಮಾಡಿಕೊಡ್ತಾ ಇದ್ವಿ. ಬೆಳಗ್ಗೆ ಮತ್ತು ಸಂಜೆ ಕೆಲವೊಂದಿಷ್ಟು ಹೋಟ್ಲ್ ಆರ್ಡ್ರ್ಗಳು ಕೂಡ ಇತ್ತು. ಮತ್ತು ಸಂಜೆ ನಾವಿರೋ ಏರಿಯಾದಲ್ಲಿ ತುಂಬ ರೊಟ್ಟಿಗಳು ಸೇಲ್ ಆಗ್ತಾ ಇತ್ತು. ಮಾಡ್ಕೊಂಡು ಹೋಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಬಟ್ ಏನಾಯಿತು ಅಂತಂದರೆ, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು, ಮತ್ತು ಮಧ್ಯದಲ್ಲಿ ಮಕ್ಕಳಿಗೆ ಓದಿಸೋದು, ಇದಿಷ್ಟು ಕೆಲಸಕ್ಕೂ ಕೂಡ ತುಂಬಾ ಸಮಸ್ಯೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿ ನಾನು ಆ ಕೆಲಸನ ಸ್ಕಿಪ್ ಮಾಡಿದೆ. ಆದರೂ ಕೂಡ ನಮ್ಮ ಏರಿಯಾದಲ್ಲಿ ಕೆಲವೊಂದಿಷ್ಟು ಜನ ನಾವು ಮಾಡೋ ರೊಟ್ಟಿಗಳನ್ನ ಇಷ್ಟಪಟ್ಟು ಸಮ್ ಟೈಮ್ ಹೇಳ್ತಿರ್ತಾರೆ, ಇಪ್ಪತ್ತು ಮೂವತ್ತು ಹತ್ತು ರೊಟ್ಟಿಗಳನ್ನೆಲ್ಲ ಕೇಳ್ತಿರ್ತಾರೆ. ಇವತ್ತು ಕೂಡ ಒಂದು ಹತ್ತು ರೊಟ್ಟಿ ಆರ್ಡ್ರಿತ್ತು. ಅವ್ರ ಮನೇಲಿ ಯಾರೂ ಹೆಣ್ಮಕ್ಳಿಲ್ಲ, ಬರೀ ಗಂಡು ಮಕ್ಕಳೇ ಇರೋದು. ಅವ್ರ ಸೊಸೆ ಬಂದ್ಬಿಟ್ಟು ಡೆಲಿವರಿ ಹೋಗಿದ್ದಾರೆ. ಸೊ ಅವರು ಬಾಣಂತನ ಮುಗಿಸ್ಕೊಂಡು ಬರೋ ತನಕ ಎರಡು ದಿನಕ್ಕೊಂದ್ಸಾರಿ ನನಗೆ ಹತ್ತು ರೊಟ್ಟಿ ಬೇಕು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನಾನಿವತ್ತು ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ರೊಟ್ಟಿ ಸ್ಟಾರ್ಟ್ ಮಾಡಿದೆ. ಮಧ್ಯದಲ್ಲಿ ನಮ್ಮ ಮನೆಯವ್ರು ಬೇರೆ ಊರಿಗೆ ಹೊರಟಿದ್ರು ಅಂತೇಳಿ ಒಂದು ಸ್ವಲ್ಪ ಟೀ ಕೇಳಿದರು. ಅವ್ರಿಗೆ ಟೀ ಮಾಡಿಕೊಟ್ಟು ಮತ್ತು ಒಂದು ಸ್ವಲ್ಪ ರೊಟ್ಟಿಗಳನ್ನೆಲ್ಲ ರೆಡಿ ಮಾಡಿಕೊಂಡು ಅವರ ಅವರಿರೋ ಒಂದು ಪ್ಲೇಸಿಗೆ ತಲುಪಿಸಿದೆ ಸ್ನೇಹಿತರೆ. ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಸೇರಿದರೆ ರಾಶಿ ಅಂತ ಹೇಳ್ತಾರೆ. ಆ ಒಂದು ಪಾಲಿಸಿನ ನಂಬ್ದೋಳು ನಾನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.